ನೌಪಾಂಗ್.
ನಮಸ್ಕಾರ ಕನ್ನಡಿಗರೇ. ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಹೋಟ್ಲು ಮತ್ತು ಮನೆ ಎರಡು ಒಂದರಲ್ಲೇ ಮಾಡ್ಕೊಂಡಿದ್ದಾರೆ. ಹೇಗಪ್ಪ ಅಂತಂದರೆ ನೋಡಿ, ದೊಡ್ಡ ಗುಂಡಿ ನೋಡಿ, ಇಲ್ಲೆಲ್ಲ ಆ ಗುಂಡಿಲಿ ಅಸ್ಸಾಮಲ್ಲಿ ಬಾ ಬಾತ್ಕೋಳಿ ಮತ್ತು ಮೀನುಗಳನ್ನೆಲ್ಲ ಸಾಕಿರ್ತಾರೆ. ಆ ಗುಂಡಿ ಪಕ್ಕದಲ್ಲೇ ಏನು ಮಾಡಿದ್ದಾರೆ ಅಂದರೆ ಇವರು ಮನೆ ಮತ್ತು ಹೋಟ್ಲು ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಹೆದ್ರ್ಕೊಳ್ತೀವಿ ನೋಡಿ, ಆ ಗುಂಡಿ ಒಳಗಡೆನೆ ಎಲ್ಲ ಕಂಬಗಳನ್ನ ನೆಟ್ಬಿಟ್ಟು ನೋಡಿ, ಫ್ರಂಟ್ ಹೋದರೆ ಹೋಟ್ಲು, ಅದರೊಳಗಡೆನೆ ಮನೆ, ಟೂ ಇನ್ ಒನ್ನು ಚೆನ್ನಾಗಿದೆ ನೋಡಿ. ಸುತ್ತ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ. ಫುಲ್ಲು ಮಳೆ ಬಂದಾಗ ಅದರೊಳಗಡೆ ಫುಲ್ಲು ನೀರು ನಿಂತ್ಕೊಳ್ತಾವಂತೆ, ಆದರೆ ಅವ್ರೇನು ಹೆದರ್ಕೊಳ್ಳಲ್ವಂತೆ. ನೋಡಿದ್ರಲ್ಲ, ಎಲ್ಲ ಕ ಕಟ್ಟಿಗೆಗಳ್ನ ಭೂಮಿಲಿ ಹೂತ್ಬಿಟ್ಟು ಎಷ್ಟು ಚೆನ್ನಾಗಿ ಹೋಟ್ಲು ಇತ್ತು ಮನೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಹಾಗೆ ಒಂದು ಒಂದು ಅರವತ್ತು ಕಿಲೋಮೀಟ್ರ್ ಮುಂದೆ ಬಂದೆ. ಆಲ್ರೆಡಿ ಆಗಲೇ ಒಂದು ಆರು ಗಂಟೆ ಆಗಿತ್ತು. ಒಂದು ಸ್ಟಾಪ್ ಆಗಿದೆ. ಇಲ್ಲೂ ಅಷ್ಟೇ ನೋಡಿದ್ರಲ್ಲ, ದೊಡ್ಡದು ಒಂಥರ ಮನೆ ಮುಂದೆನೇ ಕೊಳ, ಆ ಕೊಳದಲ್ಲೇ ನೋಡಿ ಮನೆ ಕಟ್ಕೊಂಡಿದ್ದಾರೆ, ಕಾಣಿಸ್ತಾ ಇದೆಯಾ? ಅಲ್ಲೂ ಅಷ್ಟೇ ದೊಡ್ಡ ದೊಡ್ಡದಾಗಿ ಎಲ್ಲ ಕಂಬಗಳನ್ನ ನೆಟ್ಬಿಟ್ಟು ಕಟ್ಟಿಗೆ ಹೂವು ಕಟ್ಟಿಗೆ ಹೂವು ಕಂಬ ನೆಟ್ಬಿಟ್ಟು ಅದರಲ್ಲೇ ಚಿಕ್ಕದಾಗಿ ಮನೆ ಮಾಡ್ಕೊಂಡಿದ್ದಾರೆ. ಇದರಲ್ಲೆಲ್ಲ ಬಾತ್ಕೋಳಿ ಮತ್ತು ಮೀನುಗಳು ಸಾಕ್ತಾರೆ.
ಸ್ನೇಹಿತರೆ ನಮಸ್ಕಾರ. ನೋಡಿ, ನಾನು ನೈಟು ಎಲ್ಲಪ್ಪ ಸ್ಟೇ ಮಾಡಿದ್ದು ಅಂತಂದರೆ ಟೆಂಟ್ ಹಾಕಿದ್ದು ಇಲ್ಲೇ. ಇದೇ ನಾನು ಮೊದಲನೇ ಬಾರಿ ಪೆಟ್ರೋಲ್ ಬಂಕಲ್ಲಿ ನಾನು ಸ್ಟೇ ಆಗಿದ್ದೀನಿ. ಯಾಕೆಂದರೆ ನಿನ್ನೆ ಹೋಳಿ ಹಬ್ಬ ಇದ್ದಿದ್ದರಿಂದ ಈ ನಿನ್ನೆಲ್ಲ ಈ ಪೆಟ್ರೋಲ್ ಬಂಕ್ನ ರಜಾ ಮಾಡಿದರು. ಅದಕ್ಕೋಸ್ಕರ ಏನು ಅಂತಂದರೆ ಅವ್ರನ್ನ ಕೇಳಿದೆ, ಇವತ್ತು ಟೆಂಟ್ ಹಾಕ್ತೀನಿ ಇಲ್ಲಿ ಅಂತಂದು. ಸರಿ ಹಾಕೋ ಅಂತ ಹೇಳಿದ್ರು. ಅದಕ್ಕೆ ನೈಟ್ ಸ್ಟೇ ಆಗಿ ಇವತ್ತು ಇಲ್ಲೇ ಟೆಂಟ್ ಹಾಕಿದ್ದು. ನೋಡಿ, ಮಳೆ ಮಾತ್ರ ನಿಂತಿಲ್ಲ, ಚಳಿ ಮಾತ್ರ ಚಳಿನೂ ನಿಂತಿಲ್ಲ, ಸಿಕ್ಕಾಪಟ್ಟೆ ಮಳೆ. ನೈಟು ಬಂತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನೋಡಿ, ಎಲ್ಲ ಇಲ್ಲೇ ಇದೆ ಗಾಡಿ, ಟೆಂಟು. ಚಳಿನೂ ಹಂಗೆ ಇದೆ. ಇಬ್ನಿ ನೋಡಿ ಹೆಂಗೆ ಬೀಳ್ತಾ ಇದೆ ನೋಡಿ, ತೋರಿಸ್ತೀನಿ ಇಬ್ನಿ ಆ ಕಡೆ. ಮಂಜು, ಮೋಡ ಕವಿದ ವಾತಾವರಣ ನೋಡಿದ್ರಲ್ಲ. ಇದೇ ಪೆಟ್ರೋಲ್ ಬಂಕು, ಇಂಡಿಯನ್ ಆಯಿಲು.
ಹೈವೇ ಪಕ್ಕನೇ. ಸರಿ ಸ್ನೇಹಿತರೆ.
ಕನ್ನಡಿಗರೇ ನೋಡಿ, ಅಸ್ಸಾಮಲ್ಲಿ ಪೆಟ್ರೋಲ್ ರೇಟ್ ಬಂದ್ಬಿಟ್ಟು ತೊಂಬತ್ತ ಏಳು ರೂಪಾಯಿ, ತೊಂಬತ್ತೇಳು ರೂಪಾಯಿ ಇಪ್ಪತ್ತ್ನಾಲ್ಕು ಪೈಸೆ. ಇಲ್ಲೇ ಕಡಿಮೆ ಅಂತ ಅನ್ನಿಸ್ತಾ ಇದೆ ನನಗೆ. ಇಲ್ಲಿವರೆಗೂ ಬಂದಿರೋದ್ರಲ್ಲಿ ಎಲ್ಲ ನೂರ ಐದು, ನೂರ ಎರಡು, ನೂರ ಎಂಟು, ನೂರ ಹತ್ತರವರೆಗೂ ಹಾಕ್ಸಿದ್ವಿ. ಬಟ್ ಇಲ್ಲಿ ತೊಂಬತ್ತೇಳು ರೂಪಾಯಿ ಇಪ್ಪತ್ತ್ನಾಲ್ಕು ಪೈಸೆ ಕಡಿಮೆ. ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ. ಕನ್ನಡಿಗರೇ ನೋಡಿ, ಅಸ್ಸಾಂ ಎಂಟ್ರಿ ಕೊಟ್ಟಿದ್ದೀನಿ ಅಂತ ಹೇಳಿದ್ನಲ್ವ. ಈ ಅಸ್ಸಾಮಲ್ಲಿ ಹಿಂದೆ ಹೇಳ್ದಂಗೆ ನಾನು ಎಲ್ಲ ದೊಡ್ಡ ದೊಡ್ಡ ಮನೆಗಳೇ, ಎಲ್ಲ ಶೀಟಿನ ಮನೆಗಳು, ಅಂದರೆ ತಗಡಿನ ಶೀಟ್ಗಳು. ಇಲ್ಲೆಲ್ಲ ಮಳೆ ಜಾಸ್ತಿ, ಮಳೆ ಜಾಸ್ತಿ ಇರೋದ್ರಿಂದ ಏನಂದರೆ ಇಲ್ಲೆಲ್ಲ ತಗಡಿನ ಶೀಟ್ಗಳನ್ನ ಹಾಕಿರ್ತಾರೆ ನೋಡಿ. ನೋಡ್ತಾ ಇದ್ದೀರಾ? ಕೆಲವು ಕಡೆ ಹೆಂಚು, ಹೆಂಚು ಕಡಿಮೆನೇ, ತಗಡಿನ ಶೀಟ್ಗಳು ಜಾಸ್ತಿ. ತುಂಬ ಸಖತ್ತಾಗಿದೆ ಗ್ರೀನರಿ. ಮಳೆ ಬೇರೆ ಬಂದಿದೆ, ಅದರಿಂದ ಸಖತ್ತಾಗಿ ಕಾಣ್ತಾ ಇದೆ ಗ್ರೀನರಿ ಎಲ್ಲ.
ಸ್ನೇಹಿತರೆ, ಚೈನ್ ಸ್ಪ್ರೇ ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಈಗ ಚೈನ್ ಸ್ಪ್ರೇ ತಗೊಳ್ಳೋಣ ಅಂತ ಬಂದಿದ್ದೀನಿ. ಕೋನ್ಸ ಗಾವೆ ಗಾವ್ ಕೋನ್ಸ? ಸಾಮವರಿ. ಸಾಮವರಿ ಅಂತ ಊರಲ್ಲಿ ಬಂದಿದ್ದೀನಿ. ಈಗ ಚೈನ್ ಸ್ಪ್ರೇ ತಗೊಳ್ತಾ ಇದ್ದೀನಿ. ನೋಡಿ, ಇದೆ ಇನ್ನೂರು ರೂಪಾಯಿ ಹೇಳಿದ್ದಾರೆ. ಬೀಸ್ ರೂಪಾಯಿ ಇದು ಇನ್ನೂರು ರೂಪಾಯಿ ಹೇಳಿದ್ದಾರೆ. ನಾನು ನೂರ ಎಂಬತ್ತಕ್ಕೆ ಕೇಳ್ತಾ ಇದ್ದೀನಿ. ನೋಡೋಣ ಎಷ್ಟು ತಗೊಳ್ತಾರೆ ಅಂತ. ಇದು ಸಾಮವರಿ ಅಂತ ನೋಡಿದೆ. ಚೈನ್ ಸ್ಪ್ರೇ ಬೆಳಿಗ್ಗೆ ಖಾಲಿ ಆಗಿದೆ. ಇನ್ನು ಗಾಡಿ ಡಾಕ್ಯುಮೆಂಟ್ಸ್ ಸ್ವಲ್ಪ ಜೆರಾಕ್ಸ್ ಮಾಡಿಸ್ಬೇಕು, ಇನ್ಸೂರೆನ್ಸ್ ಎಲ್ಲ ಜೆರಾಕ್ಸ್ ಕೇಳ್ತಾರಂತೆ. ನೋಡಿ, ಇದೆ ಚೈನ್ ಸ್ಪ್ರೇ ತಗೊಂಡಿದ್ದು ನಾನು. ಸಾಮವರಿ ಅಂತ ಊರು, ಸಾಮವರಿ ಜಾನ್ಪುರ್ ಅಂತ ಇದು. ಚೈನ್ ಸ್ಪ್ರೇ ತಗೊಳಕ್ ನಿಲ್ಸಿದ್ನಲ್ಲ, ಅದೇ ಊರು ಜಾನ್ಪುರ್, ದೊಡ್ಡ ಊರು. ಕನ್ನಡಿಗರೇ ನೋಡಿ, ಇಲ್ಲಿ ಚುರುಮುರಿ ತಿನ್ನೋಣ ಅಂತ ನಿಲ್ಲಿಸಿದ್ದೀನಿ. ಚುರುಮುರಿ ನಮ್ಮ ಕಡೆ ಚುರುಮುರಿ ಅಲ್ಲ, ನಮ್ಮ ಕಡೆ ಈ ಪುರಿ ಮತ್ತು ಅದೇ ಇಲ್ಲಾಂದರೆ ಮಂಡಕ್ಕಿ ಹಾಕಿ ಮಾಡಿಕೊಡ್ತಾರೆ ಚುರುಮುರಿ. ಬಟ್ ಈ ಚುರುಮುರಿ ಬೇರೆದು. ಇಲ್ಲಿ ಕಡಲೆಕಾಳು, ಅವಲಕ್ಕಿನ ತೇಲ್ಸಿ ಇರೋದು, ಮತ್ತು ಬಟಾಣಿ, ಬೇರೆ ಏನೇನೋ ಹಾಕಿ ಈರುಳ್ಳಿ ಎಲ್ಲ ಹಾಕ್ತಾರೆ. ಮತ್ತು ಎಣ್ಣೆ ಹಾಕ್ತಾರೆ. ನಾನು ಎಣ್ಣೆ ಇಷ್ಟಪಡಲ್ಲ, ಎಣ್ಣೆ ಹಾಕ್ಸಲ್ಲ. ಹಸಿಮೆಣ್ಸಿನ್ಕಾಯಿ ಬದಲಾಗಿ ನಾನು ಖಾರದ ಪುಡಿ ಹಾಕ್ಸ್ತಾಯಿದ್ದೀನಿ. ಚೆನ್ನಾಗಿರುತ್ತೆ.
कितना किलोमीटर में वो जो इंजन ऑयल चेंज किया था?
अभी ಟೂ ತೌಸಂಡ್ ಕಿಲೋಮೀಟರ್.
अभी चेंज कर देना चाहिए।
ಹಾಂ, ಚೇಂಜ್ करना. ಸ್ನೇಹಿತರೆ, ಇಲ್ಲಿ ನಾನು ಮೇಘಾಲಯ ಹೋಗೋ ರೋಡಲ್ಲಿ ನೌಪಾಂಗ್ ನೌಪಾಂಗ್ ಅನ್ನೋ ಊರಲ್ಲಿ ನನ್ನ ಗಾಡಿ ಅಲ್ಲಿ ಇಲ್ಲಿ ಪೆಟ್ರೋಲ್ ಹಾಕ್ಸ್ಬಿಟ್ಟು ಕಾರ್ಬೆಟು ಕಟ್ಕೊಂಬಿಟ್ಟಿದೆ. ಅದಕ್ಕೆ ಕಾರ್ಬೆಟ್ನ ಕ್ಲೀನ್ ಮಾಡಿಸ್ತಾ ಇದೀನಿ ನೋಡಿ, ಇವರೇ ಕ್ಲೀನ್ ಮಾಡ್ತಿರೋದು. ಸರ್, ಆಪ್ಕಾ ನಾಮ್ ಕ್ಯಾ?
आलम।
ಆಲಮ್. ಹಾಂ, ಆಲಮ್ ಅಂತ ಇವರೇ ನಮಗೆ ಕ್ಲೀನ್ ಮಾಡಿಕೊಡ್ತಾವ್ರೆ ನೋಡಿ. ಈಗೆಲ್ಲ ಬಿಚ್ಚಿದ್ರು, ಎಲ್ಲ ರೆಡಿ ಮಾಡಿದ್ರು.
वीडियो कॉल किया क्या?
ಹ್ಞೂ
दिखाओ मेरे को।
ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನೇನೆಲ್ಲ ಫಿಟ್ಟಿಂಗ್ ಎಲ್ಲ ಆಯಿತು. ಯಾಕಂದರೆ ಅಲ್ಲಿ ಇಲ್ಲಿ ಎಲ್ಲ ಪೆಟ್ರೋಲ್ ಹಾಕಿಸ್ತಾ ಇರ್ತೀನಲ್ವ, ಅದಕ್ಕೇ ಅದು ಕಾರ್ಬೆಟ್ ಕಟ್ಕೊಂಬಿಟ್ಟು ಗಾಡಿ ಹಂಪ್ಸ್ ಬಂದಾಗ ಅಲ್ಲೇ ಆಫ್ ಆಗ್ತಾಯಿತ್ತು. ಅದಕ್ಕೇ ಇಲ್ಲಿ ಚೆಕ್ ಮಾಡ್ಸೋಣ ಅಂತ ಬಂದೆ. ನಾಕ್ಪಾನ್ ಅನ್ನೋ ಊರಲ್ಲಿ ಆಲಿ ಸಾಬ್ ಅನ್ನೋರು ರೆಡಿ ಮಾಡ್ತಾವ್ರೆ.
चाबी दे दो, चाबी दे दो, चाबी आपके पॉकेट में।
ಸ್ನೇಹಿತರೆ, ಈಗ ಮೇಘಾಲಯ ರೋಡಲ್ಲಿ ಈಗ ನಾವು ತವಾಂಗು ಇನ್ನು ಮುನ್ನೂರ ಹದಿನೆಂಟು ಕಿಲೋಮೀಟ್ರ್ ಇದೆ. ನೋಡಿದ್ರಲ್ಲ ತವಾಂಗು ಮುನ್ನೂರ ಹದಿನೆಂಟು. ನಾವೀಗ ತವಾಂಗ್ ರೀಚ್ ಆಗಬೇಕು. ನೋಡಿದೆ ತವಾಂಗ್ ರೋಡು, ಇನ್ನು ಮುನ್ನೂರ ಹದಿನೆಂಟು ಕಿಲೋಮೀಟ್ರ್ ಇದೆ ತವಾಂಗ್.